ಕೂಡಲ ಸಂಗಮದ ಪೀಠಾಧ್ಯಕ್ಷ ವಿಚಾರದ ಫೈಟ್ ತಾರಕಕ್ಕೆ ಏರ್ತಾನೆ ಹೋಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಬಸವ ಜಯ ಮೃತ್ಯುಂಜಯ ಶ್ರೀಗಳ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿದೆಯಂತೆ. ಸ್ವಾಮೀಜಿಗೆ ತಲೆನೋವು, ವಾಂತಿ, ಎದೆ ನೋವಿನ ಸಮಸ್ಯೆ ಕಾಣಿಸಿಕೊಂಡಿದೆಯಂತೆ. ಜಯಮೃತ್ಯುಂಜಯ ಶ್ರೀಗಳಿಗೆ ತಲೆನೋವು, ವಾಂತಿ, ಎದೆ ನೋವಿನ ಸಮಸ್ಯೆ ಕಾಣಿಸಿಕೊಂಡಿದೆ. ಬಾಗಲಕೋಟೆ ಯಕೆರೂಡಿ ಖಾಸಗಿ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿದೆ. ಮಠಕ್ಕೆ ಬೀಗವನ್ನ ಹಾಕಿದ ವಿವಾದದ ಬೆನ್ನಲ್ಲೇ ಶ್ರೀಗಳು ಅಡ್ಮಿಟ್ ಆಗಿದ್ದಾರೆ. ತುರ್ತು ಚಿಕಿತ್ಸಾ ಘಟಕದಲ್ಲಿ ಜಯಮೃತ್ಯುಂಜಯ ಶ್ರೀಗಳಿಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆಯಂತೆ. ತಲೆನೋವು, ವಾಂತಿ, ಸ್ವಲ್ಪ ಎದೆನೋವು ಕಾಣಿಸಿಕೊಂಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ 4 ದಿನದ ಹಿಂದೆ ಪೀಠಕ್ಕೆ ಬೀಗವನ್ನ ಹಾಕಿದ್ದು ವಿವಾದವಾಗಿತ್ತು. ಬೀಗ ಹಾಕಿದ್ದಂತ ಹಿನ್ನೆಲೆಯಲ್ಲಿ ಬಹಳ ನೊಂದುಕೊಂಡಿದ್ರು ಸ್ವಾಮೀಜಿ. ಬೀಗ ಹಾಕಿದ್ದಂತ ಕಾರಣಕ್ಕೋಸ್ಕರ ನೊಂದ್ಕೊಂಡಿದ್ರು. ಕಲಬುರಗಿ ಪಂಚಮಸಾಲಿ ಸಮುದಾಯದ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಪಾಟೀಲ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗ ಸ್ವಲ್ಪ ಅವಮಾನ ಆದ ರೀತಿಯಲ್ಲೂ ಕೂಡ ಆಗಿತ್ತು ಅದಕ್ಕೆ ಬೀಗವನ್ನು ಹಾಕಿದ್ದಕ್ಕೆ ಮಠಕ್ಕೆ. ಅದಾದ ನಂತರ ಸ್ವಲ್ಪ ಅವರಿಗೆ ಎದೆನೋವು, ವಾಂತಿ, ತಲೆನೋವು ಕಾಣಿಸ್ಕೊಂಡಿದ್ದಂತೆ ಆಸ್ಪತ್ರೆಗೆ ಅವರು ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ಪಡ್ಕೊಳ್ತಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಹೇಗಿದ್ದಾರೆ ಬಸವಜಯ ಮೃತ್ಯುಂಜಯ ಶ್ರೀಗಳು? ಈಗ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದೆಯಾ ಅಥವಾ ತುಂಬಾ ಸೀರಿಯಸ್ ಆಗಿ ಏನು ICUನಲ್ಲಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಪಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಇದೆಯಲ್ಲ?
ಹೌದು ಪೃಥ್ವಿರಾಜ್, ನಿನ್ನೆ ಅಷ್ಟೇ ಜಯಮೃತ್ಯುಂಜಯ ಸ್ವಾಮೀಜಿಗಳಿಗೆ ಆರೋಗ್ಯದಲ್ಲಿ ಕೊಂಚ ಮಟ್ಟಿನ ಏರುಪೇರು ಕಂಡು ಬಂದಿತ್ತು. ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿ ಅವರು ಒಂದಿಷ್ಟು ನರ್ವಸ್ ಆಗಿದ್ರು ಅನ್ನೋಂತಹ ಮಾಹಿತಿ ಇತ್ತು. ಅದಾದ ಬಳಿಕ ಅವರೇ ಖುದ್ದಾಗಿ ಡಾಕ್ಟರ್ಗೆ ಕಾಲ್ ಮಾಡಿ ಆ ಒಂದು ಸಂದರ್ಭದಲ್ಲಿ ಮಾತ್ರೆಗಳನ್ನ ತೆಗೆದುಕೊಂಡಿದ್ರಂತೆ. ಬಳಿಕ ಬೆಳಿಗ್ಗೆ ವಾಕಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಅವರಿಗೆ ವಿಪರೀತವಾಗಿ ತಲೆನೋವು ಮತ್ತು ಎದೆನೋವು ಕೂಡ ಕಂಡು ಬಂದಿತ್ತು ಅಂತ ಹೇಳಿ ಅವರ ಒಟ್ಟಿಗೆ ಇದ್ದಂತಹ ಕೂಡಲ ಸಂಗಮದ ಪಂಚಮಶಾಲಿಯ ಭಕ್ತರು ಕೂಡ ಆಗಿರುವಂತಹ ಮಲ್ಲನಗೌಡ ಪಾಟೀಲ್ ಅವರು ಹೇಳ್ತಾ ಇದ್ರು. ಹಾಗಾಗಿನೇ ಏಕಾಏಕಿ ಈ ರೀತಿಯಾಗಿ ನೋವು ಕಾಣಿಸ್ಕೊಂಡ ಹಿನ್ನೆಲೆಯಲ್ಲಿ ಶ್ರೀಗಳನ್ನ ನೇರವಾಗಿ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದಾರೆ. ಈಗ ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಮುಂದುವರಿಸಿದ್ದಾರೆ. ಸದ್ಯಕ್ಕೆ ಶ್ರೀಗಳನ್ನ ತೀವ್ರ ಘಟಕದಲ್ಲಿ ಇರಿಸಿ ಅಲ್ಲಿ ಅಗತ್ಯ ತಪಾಸಣೆಗಳನ್ನು ಕೂಡ ಈಗಾಗಲೇ ವೈದ್ಯರು ಮಾಡಿರುವಂತದ್ದು, ECG ಕೂಡ ಮಾಡಿದ್ದಾರೆ. ಆದ್ರೆ ಯಾವುದೇ ರೀತಿಯಂತಹ ಆತಂಕ ಪಡುವಂತಹ ವಾತಾವರಣ ಇಲ್ಲ ಅಂತ ಹೇಳಿ ವೈದ್ಯರು ಕೂಡ ಹೇಳಿರುವಂತದ್ದು. ಸದ್ಯ ಇದೀಗ ಶ್ರೀಗಳಿಗೆ ಚಿಕಿತ್ಸೆ ಮುಂದುವರೆದಿದೆ. 1 ಗಂಟೆ ಅಥವಾ 2 ಗಂಟೆಯ ಬಳಿಕ ಶ್ರೀಗಳು ಚೇತರಿಸಿಕೊಂಡು ಭಕ್ತರ ಜೊತೆಗೆ ಮಾತನಾಡಬಹುದು ಅನ್ನುವಂತಹ ಮಾತನ್ನ ವೈದ್ಯರು ಕೂಡ ಹೇಳುವಂತದ್ದು. ಭಕ್ತರು ಕೂಡ ಶ್ರೀಗಳೇ ಖುದ್ದಾಗಿ ಭಕ್ತರೊಂದಿಗೆ ಮಾತನಾಡ್ತಾರೆ ಮತ್ತು ಮಾಧ್ಯಮಗಳೊಂದಿಗೆ ಕೂಡ ಮಾತನಾಡ್ತಾರೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಯಾರು ಕೂಡ ಆತಂಕ ಪಡುವಂತಹ ಅಗತ್ಯ ಇಲ್ಲ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿರುವಂತದ್ದು.
ಅಂದ್ರೆ ಎಲ್ಲೋ ಒಂದ್ ಕಡೆ ಈಗ ಈ ಗುದ್ದಾಟ ಇತ್ತಲ್ಲ ಪಂಚಮಸಾಲಿ ಪೀಠದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಕಾರಣಕ್ಕೋಸ್ಕರನೇ ತುಂಬಾ ನೊಂದ್ಬಿಟ್ಟಿದ್ರು. ಆ ಕಾರಣಕ್ಕೋಸ್ಕರ ಅದೊಂದು ಕೊರಗಿತ್ತು, ಒಂಥರ ಅವಮಾನ ಆದಂತೆ ಆಗಿತ್ತು ಆ ಮಟ್ಟಕ್ಕೆ ಬೀಗವನ್ನ ಹಾಕಿದ್ದಕ್ಕೆ. ಸೊ ಹೀಗಾಗಿ ಇಲ್ಲೊಂದು ಸ್ವಲ್ಪ ಎದೆ ನೋವಿಗೆ ಅದು ಕೂಡ ಕಾರಣ ಅಂತ ಹೇಳಲಾಗ್ತದೆ. ಹೌದಂತ ಏನ್ ಹೇಳ್ತಾ ಇದ್ದಾರೆ ಇದ್ರ ಬಗ್ಗೆ ಸ್ವಾಮೀಜಿಗಳು?
ಖಂಡಿತವಾಗ್ಲೂ ಪೃಥ್ವಿರಾಜ್, ಯಾಕಂತಂದ್ರೆ ಕಳೆದ 1.5 ವರ್ಷದಿಂದ ಸ್ವಾಮೀಜಿಗಳು ಮತ್ತು ಆ ಟ್ರಸ್ಟ್ನ ಇತ್ತೀಚಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ವಿಜಯಾನಂದ ಕಾಶಪ್ಪನವರ ನಡುವೆ ಒಂದ್ ರೀತಿಯಾಗಿ ಅಸಮಾಧಾನ ಭುಗಿಲೆದ್ದಿತ್ತು. ಬಹಿರಂಗವಾಗಿ ಹೇಳಿಕೆಗಳು ಬರ್ತಾ ಇತ್ತು. ಸ್ವಾಮೀಜಿಯವರ ಬಗ್ಗೆನೇ ಆ ಮಾಧ್ಯಮಗಳ ಮುಂದೆ ಕಾಶಪ್ಪನವರವರು ಸಾಕಷ್ಟು ಬಾರಿ ಆಕ್ರೋಶವನ್ನು ವ್ಯಕ್ತಪಡಿಸಿ ಒಂದಿಷ್ಟು ಆರೋಪಗಳನ್ನು ಕೂಡ ಮಾಡಿದ್ರು. ಈ ಎಲ್ಲ ಬೆಳವಣಿಗೆಗಳು ನಡೆದಂತಹ ಸಂದರ್ಭದಲ್ಲಿ ಸಮುದಾಯದ ಕೆಲವೊಂದು ನಾಯಕರು, ಸ್ವಾಮೀಜಿಗಳು ಮತ್ತು ಕಾಶಪ್ಪನವರವರ ನಡುವೆ ಒಂದು ಸಂಧಾನವನ್ನ ಮತ್ತು ಆ ಒಂದು ಭಿನ್ನಾಭಿಪ್ರಾಯವನ್ನ ಶಮನಗೊಳಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ರು ಕೂಡ ಅದು ಯಾವುದೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಅಂತ್ಯ ಆಗಿರ್ಲಿಲ್ಲ. ತಾತ್ಕಾಲಿಕವಾಗಿ ಸಭೆಗಳು ನಡೀತಾ ಇತ್ತು. ಆಗಿನ ಮಟ್ಟಕ್ಕೆ ಮಾತ್ರ ಎಲ್ಲವೂ ಕೂಡ ಸರಿ ಹೋಗಿದೆ ಅನ್ನುವಂತಹ ವಾತಾವರಣ ಇತ್ತು. ಹಾಗೇನೆ 3-4 ತಿಂಗಳಿಂದ ಈ ಒಂದು ಸಮುದಾಯದಲ್ಲಿ ಮತ್ತು ಕೂಡಲ ಸಂಗಮ ಪೀಠದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಂತ ಗೊಂದಲಗಳಿಲ್ಲ, ಎಲ್ಲವೂ ಕೂಡ ಸರಿ ಆಯ್ತು ಅನ್ನುವಂತಹ ವಾತಾವರಣ ಇದ್ದಾಗ್ಲೇನೆ ಇದೀಗ ಕಾಶಪ್ಪನವರವರು ಆ ಟ್ರಸ್ಟ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಂದ್ರೆ ಕೂಡಲ ಸಂಗಮ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರೇನು ಪೀಠಾಧಿಪತಿ ಆಗಿದ್ದಾರೆ, ಆ ಒಂದು ಪೀಠಕ್ಕೇನೆ ಈಗ ಇವರು ಟ್ರಸ್ಟ್ನ ಅಧ್ಯಕ್ಷರಾಗಿರೋದ್ರಿಂದಾಗಿ ಕಳೆದ 3-4 ತಿಂಗಳಿನಿಂದ ಸ್ವಾಮೀಜಿಯವರು ಮತ್ತು ಕಾಶಪ್ಪನವ್ರ ನಡುವೆ ಮತ್ತಷ್ಟು ವಾತಾವರಣ ಹದಗೆಟ್ಟಿತ್ತು ಅನ್ನುವಂಥದ್ದು ಕೂಡ ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿನೇ ಇತ್ತೀಚೆಗೆ ಕಳೆದ ಒಂದು 3-4 ದಿನಗಳ ಹಿಂದೆನೆ ಆ ಒಂದು ಮಠಕ್ಕೆ, ಅಂದ್ರೆ ಕೂಡಲ ಸಂಗಮದಲ್ಲಿರುವಂತಹ ಮಠಕ್ಕೆ ಹೊಸದಾಗಿ ಗೇಟ್ ಅನ್ನ ನಿರ್ಮಿಸಿ ಅಲ್ಲಿ ಬೀಗ ಹಾಕುವಂತ ಕೆಲಸ ಆಗಿತ್ತು. ಆ ಬೀಗ ಹಾಕಿದ್ದು ಸ್ವತಃ ಸ್ವಾಮೀಜಿಗೆ ಮಾಹಿತಿ ಇರಲಿಲ್ಲ. ಅವರು ಇಲ್ಲದಿರುವಂತಹ ಸಂದರ್ಭದಲ್ಲಿ ಅವರ ಬೆಂಬಲಿಗರು ಅಲ್ಲಿರುವಂತಹ ಮ್ಯಾನೇಜರ್ ಅವರು ಆ ಗೇಟ್ ಅನ್ನ ಅಳವಡಿಸಿದ್ರು. ಅದಾದ ಬಳಿಕ ಆ ಒಂದು ಗೇಟ್ ಅನ್ನ ಅಳವಡಿಸಿದ್ದನ್ನ ಪ್ರಶ್ನೆ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ರು ಕೆಲವೊಂದಿಷ್ಟು ಜನರು. ಆದ್ರೆ ಈಗ ಏನು ಸ್ವಾಮೀಜಿಗಳ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಅದೇ ಮಲ್ಲನಗೌಡ ಪಾಟೀಲ್ ಅವರೇ ಅವತ್ತು ಬಂದು ಆ ಒಂದು ಮ್ಯಾನೇಜರ್ ಬಳಿ ಬೀಗದ ಕೀಯನ್ನ ಕೇಳುವಂತಹ ಸಂದರ್ಭದಲ್ಲಿ ಅವರು ಬೀಗ ಕೊಟ್ಟಿರ್ಲಿಲ್ಲ, ಅದಾದ ಬಳಿಕ ಅವರು ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ ಅಂತ ಹೇಳಿ ಈ ಮಲ್ಲನಗೌಡ ಪಾಟೀಲ್ ಅವರು ಸೇರಿದಂತೆ 7 ಜನರ ಮೇಲೆ ಪ್ರಕರಣ ದಾಖಲಾಗಿತ್ತು. ಆ ಒಂದು ವಿಚಾರದಲ್ಲಿ ಶ್ರೀ ಸ್ವಾಮೀಜಿಯವರು ಸಾಕಷ್ಟು ನೊಂದ್ಕೊಂಡಿದ್ರು. ಒಂದ್ ರೀತಿಯಾಗಿ ಪರೋಕ್ಷವಾಗಿ ಸ್ವಾಮೀಜಿಯವರನ್ನ ಆ ಮಠಕ್ಕೆ ಬರಬೇಡಿ ಅನ್ನುವಂತಹ ಸಂದೇಶವನ್ನ, ಅಂದ್ರೆ ಪರೋಕ್ಷವಾಗಿ ಆ ಒಂದು ಸಂದೇಶವನ್ನ ನೀಡೋದಕ್ಕೆ ಈ ರೀತಿ ಘಟನೆಗಳು ಆಯ್ತಾ ಅನ್ನುವಂಥದ್ದು ಕೂಡ ಚರ್ಚೆ ಆಗಿತ್ತು. ಅದೇ ಹಿನ್ನೆಲೆಯಲ್ಲೇನೆ ಮಾರನೇ ದಿನ ಸ್ವಾಮೀಜಿಯವರು ಹುನಗುಂದ ಪಟ್ಟಣದಲ್ಲಿ ಭಕ್ತರೊಂದಿಗೆ ಒಂದಿಷ್ಟು ಸಭೆಯನ್ನ ಮಾಡಿದ್ರು. ಅಲ್ಲಿ ಭಕ್ತರು ಯಾವುದೇ ಕಾರಣಕ್ಕೂ ಸಮಸ್ಯೆಯನ್ನ ದೊಡ್ಡದು ಮಾಡೋದು ಬೇಡ, ವಾಪಸ್ ನಾವು ಮಠಕ್ಕೆ ಹೋಗೋಣ, ಏನೇ ಇದ್ರು ಸಮಸ್ಯೆಗಳನ್ನು ಸರಿಪಡಿಸೋಣ ಅನ್ನುವಂತಹ ಮಾತುಗಳನ್ನ ಹೇಳಿದ್ದಕ್ಕಾಗಿ ಅವತ್ತು ಸ್ವತಃ ಭಕ್ತರೇ ಅವರನ್ನ ಕರ್ಕೊಂಡೋಗಿ ವಾಪಸ್ ಮಠದಲ್ಲಿ ಬಿಟ್ಟು ಬಂದಿದ್ರು. ಅದಾದ ಬಳಿಕ ಸ್ವಾಮೀಜಿಯವರು ಒಂದಿಷ್ಟು ಅಂದ್ರೆ ಇಂತಹ ಎಲ್ಲಾ ಬೆಳವಣಿಗೆಗಳು, ಅಂದ್ರೆ ಒಂದು ಪೀಠಕ್ಕೆ ಬೀಗ ಹಾಕುವಂತಹ ಹಂತಕ್ಕೆ ಇಂತಹ ಒಂದು ಭಿನ್ನಾಭಿಪ್ರಾಯ ಬಂತಲ್ಲ ಅನ್ನುವಂತಹ ಒಂದು ರೀತಿಯಲ್ಲಿ ಒಂದಿಷ್ಟು ಅಸಮಾಧಾನಗಳನ್ನ ಭಕ್ತರೊಂದಿಗೆ ಹಂಚ್ಕೊಂಡಿದ್ರು ಅನ್ನುವಂತಹ ಮಾಹಿತಿ ಕೂಡ ಇದೆ. ಆ ಒಂದು ನೋವಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಒಂದಿಷ್ಟು ಆರೋಗ್ಯದಲ್ಲಿ ಸಮಸ್ಯೆ, ಅಂದ್ರೆ ಬೇಜಾರಿನಲ್ಲಿರುವಂತಹ ಸಂದರ್ಭದಲ್ಲಿ ಆರೋಗ್ಯದ ಸಮಸ್ಯೆ ಕೂಡ ಎದುರಾಗಿತ್ತು.
ಓಕೆ
ಇವತ್ತು ಅದು ಸ್ವಲ್ಪ ತೀವ್ರ ಸ್ವರೂಪವನ್ನು ಪಡೆದುಕೊಂಡಂತ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಶ್ರೀಗಳಿಗೆ ಈ ಯಾವುದೇ ರೀತಿಯಂತಹ ಮೇಜರ್ ಸಮಸ್ಯೆ ಏನಿಲ್ಲ ಅನ್ನುವಂಥದ್ದು ಈಗಷ್ಟೇ ವೈದ್ಯರು ಕೂಡ ಹೇಳಿರುವಂತದ್ದು. ಯಾವುದಕ್ಕೂ ಕೂಡ ಶ್ರೀಗಳು ಚೇತರಿಸಿಕೊಂಡ ಬಳಿಕ ಮಾಧ್ಯಮಗಳ ಮುಂದೆ ಮಾತನಾಡಿದ ಬಳಿಕ ಎಲ್ಲವೂ ಕೂಡ ಗೊತ್ತಾಗುವಂಥದ್ದು.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾದ್ರೆ ಸ್ವಾಮೀಜಿ ಆಸ್ಪತ್ರೆ ಸೇರಿರುವಂತದ್ದು ಪ್ರಚಾರದ ಭಾಗ ಅಂತ ವಿಜಯಾನಂದ ಕಾಶಪ್ಪನವರು ಹೇಳಿದ್ದಾರೆ. ಇನ್ನು ಸ್ವಾಮೀಜಿ ವಿರುದ್ಧ ವಿಜಯಾನಂದ ಕಾಶಪ್ಪನವರು ಕಿಡಿಕಾರಿದ್ದಾರೆ. ಶೀಘ್ರವೇ ಮಠಕ್ಕೆ ಹೊಸ ಗುರುಗಳ ನೇಮಕ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ದಿನೇ ದಿನೇ ಈ ಒಂದು ವಿಚಾರ ತಾರ್ಕಕ್ಕೆ ಏರ್ತಾ ಇದೆ. ಅದರಲ್ಲಿ ಮೇಯ್ನ್ ಆಗಿ ಅಂದ್ರೆ ವಿಜಯಾನಂದ ಕಾಶಪ್ಪನವರು ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ, ಇದೊಂದು ಪ್ರಚಾರಕ್ಕೆ ಮಾಡ್ತಾ ಇರುವಂಥದ್ದು ಅಷ್ಟೇ ಅಂತ. ಕೂಡಲ ಸಂಗಮ ಪೀಠಕ್ಕೆ ಹೊಸ ಗುರುಗಳನ್ನ ನೇಮಿಸ್ತೇವೆ ನಾವು, ನಮ್ಮ ಮಠದಲ್ಲಿ ಪರ್ಯಾಯ ವ್ಯವಸ್ಥೆ ಮಾಡಿಕೊಳ್ತೇವೆ. ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಆಚಾರ ವಿಚಾರ ಪ್ರಚಾರ ಮಾಡಿ ಅಂತ ಹೇಳಿದ್ದೇವೆ, ಊರೂರು ಸಂಚಾರ ಮಾಡಿ ಅಂತ ನಾವು ಹೇಳಿಲ್ಲ. ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿಯಲ್ಲಿ ಅವರು ಮನೆಯನ್ನ ಮಾಡಿಕೊಂಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿಯಲ್ಲಿ ಮನೆ ಮಾಡಿದ್ದಾರೆ. ಶ್ರೀಗಳು ಒಂದು ಪಕ್ಷದ ವೇದಿಕೆ ಮೇಲೆ ಕೂರ್ತಾರೆ. ಟ್ರಸ್ಟ್ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್ ಹೇಳಿಕೆಯನ್ನ ನೀಡಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್ ಅವರನ್ನ ನಮ್ಮ ಪ್ರತಿನಿಧಿ ಶಿವರಾಮ ಸುಂಡಿ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಿದ್ರು ಕೇಳೋಣ.
ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿ ಮತ್ತು ಪಂಚಮಸಾಲಿ ಟ್ರಸ್ಟ್ ಎರಡರ ನಡುವೆ ತಿಕ್ಕಾಟ ಜೋರಾಗಿದೆ. ಅದರಲ್ಲೂ ಏನು ಟ್ರಸ್ಟ್ಗೆ ಏನು ಬೀಗ ಹಾಕಿದ ನಂತರ ಅದು ತಾರಕ ಸ್ವರೂಪ ಪಡೆದಿದೆ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಮಾತಾಡಲಿಕ್ಕೆ ಆ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಬೀಗ ಹಾಕಿದ್ರಿ, ಅದಾದ ನಂತರ ತಾರಕ ಸ್ವರೂಪ ಪಡ್ಕೊಂತ ವಿವಾದ.
ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾನು ಬೀಗ ಹಾಕಿಲ್ಲ. ನನ್ನ ಸಂಸ್ಥೆಗೆ ಬೀಗ, ನಿಮ್ಮ ಮನೆಗೆ ನೀವು ಬೀಗ ಹಾಕೋಬೇಕು, ನಿಮ್ಮ ಮಠಕ್ಕೆ ನೀವು ಬೀಗ ಹಾಕೋಬೇಕು. ಆ ವಿಚಾರದಲ್ಲಿ ನನ್ನ ಸಂಸ್ಥೆ ಅದು. ಆ ಸಂಸ್ಥೆಗೆ ರಕ್ಷಣೆ ಮಾಡುವಂಥದ್ದು ಕರ್ತವ್ಯವನ್ನು ಮಾಡಿದ್ದೀನಿ. ಅದನ್ನು ತಪ್ಪರ್ಥವಾಗಿ ಆರೋಪ ಮಾಡೋಕ್ಕೆ, ಗೂಬೆ ಕುಂದರಿಸೋದಕ್ಕೆ, ಸಮಾಜದಲ್ಲಿ ಇವರೇನೋ ಸಾಧನೆ ಮಾಡಿದರು ಅಂತ ಮಾಡೋದಕ್ಕೆ ನನ್ನ ಮೇಲೆ ಆರೋಪ ಕೂಡಿಸೋದಕ್ಕೆ ಮಾಡಿರುವಂಥ ಒಂದು ಹುನ್ನಾರ. ಇದನ್ನು ನಾನು ಒಪ್ಪೋದಿಲ್ಲ. ಯಾರೋ ಹೇಳಿದ್ದಾರೆ ಖಂಡಿಸ್ತೀವಿ ಪಂಡಿಸ್ತೀವಿ ಅಂತ, ಯಾರು ನಾನು ಬಗ್ಗೋನೋ ಅಲ್ಲ. ನಾನು ಮಾಡೋ ಕರ್ತವ್ಯ, ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಅಧ್ಯಕ್ಷನಾಗಿದ್ದೀನಿ, ಟ್ರಸ್ಟ್ ಅಧ್ಯಕ್ಷ, ನನ್ನ ಕರ್ತವ್ಯವನ್ನು ಮಾಡಲೇಬೇಕಿದ್ನ. ಇಂದಲ್ಲ ನಾಳೆ ಮಾಡ್ಬೇಕು. ನಾನು ಮಾಡದೇ ಇದ್ರೆ ಸಮಾಜ ಎಲ್ಲಿ ಹೋಗುತ್ತೆ? ಸಮಾಜದ ಚಿಂತನೆ, ಪಾರಂಪರ್ಯ, ಧರ್ಮ ಚಿಂತನೆ ಯಾರು ಮಾಡ್ತಾರೆ? ಧರ್ಮದ ಚಟುವಟಿಕೆಗಳನ್ನು ಯಾರು ಮಾಡ್ತಾರೆ? ಮಠದ ಸಂಪ್ರದಾಯಗಳನ್ನು ಯಾರು ನಿಭಾಯಿಸ್ತಾರೆ? ಗುರುಗಳಿಗೆ ಅದಕ್ಕೆ ನೇಮಿಸಿದೀವಲ್ಲ ನಾವು. ಅದನ್ನು ಮಾಡೋದು ಬಿಟ್ಬಿಟ್ಟು ಇವ್ರು ಬೆಳಗಾವಿಗೊಂದು, ಬೆಂಗಳೂರಿಗೊಂದು, ಹುಬ್ಳಿ ಧಾರವಾಡಗೊಂದು ಮನಿ ಮಾಡೋ ಅಂತ ಹೇಳಿದ್ವಾ? ನಮ್ದೆಲ್ಲರೂ ಟ್ರಸ್ಟ್ ಬಾಯ್ಲಾದಲ್ಲಿ ಇದೆಯಾ ಮಾಡುವಂತ? ಇವ್ರು ಮಾಡ್ಕೊತಾ ಇದ್ದಾರೆ. ಮತ್ತು ಅದು ಅಲ್ಲದೆ ಪರ್ಯಾಯ ಪೀಠ ಮಾಡ್ಕೋತೀವಿ ಅಂತ ಬೇರೆ ಮಾತಾಡ್ತಾ ಇದ್ದಾರೆ. ಮಲಪ್ರಭ ದಂಡಿಮೆ ಪೀಠ ಮಾಡ್ಕೊಂತ ಹೇಳಿದರೆ ಮಾಡಲಿಲ್ಲ. ಆದರೆ ಬೀಗ ಹಾಕಿನಿ ಅಂತೇಳಿ ಆರೋಪ ಮಾಡೋಕ್ಕೆ ಹೋಗ್ಬೇಡ್ರಿ. ನಾನು ಮಾಡಿದ್ದು ನನ್ನ ಕರ್ತವ್ಯವನ್ನು. ಅಲ್ಲಿ ಸುರಕ್ಷತೆ ದೃಷ್ಟಿಯಂತ್ರ ಅಹಿತಕರ ಘಟನೆಗಳು, ಚಟುವಟಿಕೆಗಳು ಆಗಬಾರ್ದು.
ಅಲ್ಲ, ಈಗ ಬೀಗ ಹೊಡೆದ್ರಲ್ಲ, ಅದ್ರ ಹಿಂದೆ ಏನು ಸ್ವಾಮೀಜಿಗಳಿದಾರಂತ?
ಅವರೇ ಹೊಡಿಸಿದ್ದಲ್ಲ, ಸನ್ಮಾನ ಮಾಡಿದಾರಲ್ಲ ಇವತ್ತು. ಅವ್ರಿಗೆ 7 ಜನ ಯಾರು ಬೀಗ ಹೊಡೆಯಕ್ಕೆ ರಾತ್ರಿ 1:30 ಕಳಿಸಿದ್ರು, ಅವರು ಸನ್ಮಾನ ಮಾಡಿದಾರಲ್ಲ. ಆ ಫೋಟೋ ಬೇಕಾದ್ರೆ ಶೇರ್ ಆಗಿದೆ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ರಿ. ಅಂದರೆ ಇವರೇ ಮಾಡಿಸಿ ಇದನ್ನು ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಗೂಬೆ ಕೂಡಿಸ್ಬೇಕು ಅನ್ನೋದು ಒಂದೇ. ಯಾಕಂದರೆ ಇವ್ರಿಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜೊತೆಗೆ ಸಂಪರ್ಕದಲ್ಲಿಲ್ಲ.
ಆ ಗುರುಗಳು ಒಂದು ಪಕ್ಷಕ್ಕೆ ಸೀಮಿತವಾಗಿ ಕೆಲಸ ಮಾಡಿದರೆ ಯಾರೂ ಸಹಿಸೋಕ್ಕಾಗೋದಿಲ್ಲ.
ಅಲ್ಲಿ ಪರ್ಯಾಯದ ಮಾತು ಹೇಳಿದ್ರಿ, ಪರ್ಯಾಯದ ಅಂದ್ರೆ ಈಗ ಸ್ವಾಮೀಜಿಗಳು ನೇಮಕ ಆಗ್ತಾರೆ ಹೆಂಗೆ?
ನೋಡಿ, ಮಠದ ಸಾಂಪ್ರದಾಯ ಧರ್ಮ ಚಟುವಟಿಕೆಗಳು ನಡಿಬೇಕು. ದಾಸೋಹ, ಬಸವಣ್ಣವರು ಹೇಳಿದ್ದು ಕಾಯಕ ಮತ್ತು ದಾಸೋಹ ನಮ್ಮ ಮುಖ್ಯ ಗುರಿ. ಗುರುಲಿಂಗ ಜಂಗಮವನ್ನು ನೆಚ್ಚಿ ನಡೆದಂಥವ್ರು ನಾವು. ಆ ಪದ್ಧತಿಗಳು ಇಲ್ಲಿ ಎಲ್ಲೋ ಕಳೆದು ಹೋಗ್ತಾ ಇದೆ. ನಮ್ಮ ಸಮಾಜ ಅದನ್ನು ಕಳ್ಕೊಬಾರ್ದು ಆ ಸಾಂಪ್ರದಾಯ ಅಂತ. ನಮ್ಮ ಸಮಾಜದವರು ಬಂದಿರ್ತಾರೆ, ಮಠಕ್ಕೆ ಬಂದಿರ್ತಾರೆ, ಕೂಡಲ ಸಂಘ ಬರ್ತಾರೆ, ಅವರು ದಾಸೋಹ ಆಗಬೇಕು. ಅಲ್ಲಿ ಗುರುಗಳಿದ್ದರೆ ಚಂದ, ಗುರುಗಳಿದ್ದರೆ ಚಂದ ಒಂದು ಮಠಕ್ಕೆ. ಗುರುಗಳಿಲ್ಲಾರ್ದಂಥ ಮಠ ಯಾವುದ್ರಿ? ಎಲ್ಲಿದ್ದಾರೆ ಇವರು? ಕಳೆದ 2 ವರ್ಷದಿಂದ ಮಠ ತ್ಯಾಗ ಮಾಡಿದ್ದೀನಿ ಅಂತ ಹೇಳ್ತಾರೆ. ಮತ್ತು ಮಠಕ್ಕೆ ಯಾಕೆ ಬಂದು ಕೂತ್ರು ತ್ಯಾಗ ಮಾಡೋದವರು? ಮತ್ತು ಪರ್ಯಾಯ ಮಠ ಯಾಕೆ ಮಾಡ್ಕೊತೀನಿ ಅಂತ ಹೇಳ್ತಾರೆ ಇವರು. ಮತ್ತು ಅವ್ರ ನಾಯಕರ ಬಾಲೆ ಹೇಳಿಸ್ತಾರಲ್ಲ ಇವರು, ನಾವು 10 ಎಕರೆ ಜಮೀನು ತೊಗೊಂತೀವಿ, 15 ಎಕರೆ ಜಮೀನು ತೊಗೊಂತೀವಿ, ಮಾಡ್ಕೊಳ್ಳಿ, ನಾವೆಲ್ಲಿ ಬೇಡ ನನ್ನ ಅದು ಸ್ವಾಗತ ಮಾಡಿ.
ಅಂದ್ರೆ ಅವ್ರ ಪಾಡಿಗೆ ಅವ್ರು ಹೋಗ್ಲಿ, ನಿಮ್ಮ ಪಾಡಿಗೆ ನೀವು ನೇಮಕ ಮಾಡ್ಕೊತೀರಿ.
ನಾ ಅವ್ರ ಪಾಡಾಗ ಹೋಗು ಅಂತ ನಾನು ಹೇಳೋದಿಲ್ಲ. ಅವರಾಗಲಿ ಹೋಗ್ತೀನಿ ಅಂದ್ರೆ ನಾನು ಏನೂ ಮಾಡೋಕ್ಕಾಗಲ್ಲ.
ಅಲ್ಲಿ ಸ್ವಾಮೀಜಿಗಳಿಗೆ ಹಾಸ್ಪಿಟಲ್ ಸೇರಿದ್ದಾರೆ, ಇದ್ರದ್ದು ಏನಾದರೂ ತಂತ್ರಗಾರಿಕೆ ಇದೆಯಾ?
ನೋಡಿ, ನಾನು ಬೆಳಗ್ಗೆ ತಾನೇ ನಮ್ಮ ವ್ಯವಸ್ಥಾಪಕನ ಹತ್ರ ಮಾತಾಡಿದಾಗ ವಾಕಿಂಗ್ ಮಾಡ್ತಾಯಿದ್ರು. ಅವ್ರು ಹೇಳಿದ್ದಾರೆ, ನನಗೆ ಆಸ್ಪತ್ರೆ ಸೇರಿದ್ದು ನನಗೆ ಗೊತ್ತಿಲ್ಲ,
ಅಲ್ಲಿನ ಸಾಮಾನುಗಳು ಸಹ ಖಾಲಿ ಮಾಡ್ತಾ ಇದ್ದಾರೆ ಅನ್ನೋದು ಮಾಹಿತಿ ಇದೆ.
ಏನು ಮಾಹಿತಿ ಬಂದಿಲ್ಲ, ಗುರುಗಳಿದ್ದಾರೆ, ಪ್ರಸಾದ ಮಾಡಿ ವಾಕಿಂಗ್ ಮಾಡಕತ್ತಾರ ಅಂತ ಹೇಳಿದ್ರು.
ಈ ಪರ್ಯಾಯ ವ್ಯವಸ್ಥೆ ಯಾವಾಗ ಆಗ್ತದೆ ಸರ್? ಅಧಿಪತಿಗಳ ನೇಮಕ.
ಅದು ಟೈಮ್ ಆಗುತ್ತೆ ಸ್ವಲ್ಪ.
ಇದು ಕಾಶಪ್ಪನವರ ಮಾತಾಗಿದೆ. ಪರ್ಯಾಯ ಶ್ರೀಗಳ ನೇಮಕ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿದೆ. ಶಿವರಾಮಸ್ರಿ, News18 Hubballi.